ಏನು ಕೋಲಾರ ಜಿಲ್ಲಾದ್ಯಂತ ಪ್ರತಿ ಗ್ರಾಮೀಣ ಪ್ರದೇಶಗಳಲ್ಲಿ ಅಥವಾ ಗಡಿ ಭಾಗಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಏನು ಮಾಡ್ತಾ ಇದ್ದಾರೆ ಅಕ್ರಮ ಮದ್ಯ ಮಾರಾಟವನ್ನು ಕೂಡಲೇ ನಿಲ್ಲಿಸಬೇಕು ಇವತ್ತೇನು ಹೆಣ್ಣುಮಕ್ಕಳ ಜೀವನ ಜೊತೆಯನ್ನೇ ಚಲ್ಲಾಟ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಅಬಕಾರಿ ಇಲಾಖೆ ಅಬಕಾರಿ ಇಲಾಖೆ ಮತ್ತು ಸರ್ಕಾರ ಸರ್ಕಾರಕ್ಕೆ ಆದಾಯ ಅಬಕಾರಿ ಇಂದನೇ ಬರ್ತದೆ ಅಂತೇಳ್ಬಿಟ್ಟು ಅಮಾಯಕ ಹೆಣ್ಣುಮಕ್ಕಳ ಜೀವನದ ಜೊತೆ ಚಲ್ಲಾಟ ಆಡ್ತಾ ಇದ್ದಾರೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಪ್ರತಿ ದಿನಸಿ ಅಂಗಡಿಗಳಲ್ಲೂ ಕೂಡ ಇವತ್ತು ಅಕ್ರಮ ಮದ್ಯ ಮಾರಾಟ ನಡೀತಾ ಇದೆ ಅದು ಅಧಿಕಾರಿಗಳಿಗೆ ಗಮನಕ್ಕಿದ್ರೂ ಕೂಡ ಯಾವುದೇ ರೀತಿಯಲ್ಲಿ ಕ್ರಮ ಕೈಗೊಳ್ತಾ ಇಲ್ಲ ಅದ್ರ ಜೊತೆಗೆ ಬೆಳಗ್ಗೆ ಆರರಿಂದ ಬೆಳಗ್ಗೆ ಆರ ಆರರಿಂದ ಬಾ ಏನು ಬಾರ್ಗಳಾಗ್ಬೋದು ಅಂಗಡಿಗಳಾಗ್ಬೋದು ಓಪನ್ ಆಗ್ತಾ ಇದಾವೆ ಬೆಳಗ್ಗೆ ಸಂಜೆವರೆಗೂ ದುಡಿದಂತ ಹಣವನ್ನ ಇವತ್ತು ಮಧ್ಯಮ ಇವತ್ತೇನು ಮಧ್ಯದ ಅಂಗಡಿಗಳಿಗೆ ಇವತ್ತು ಇಡ್ತಾ ಇದ್ದಾರೆ ಇವತ್ತು ಅವರ ಹೆಂಡತಿ ಮಕ್ಕಳನ್ನ ಸಾಕೋದಕ್ಕೆ ಅಥವಾ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಇವತ್ತು ಯಾವುದೇ ರೀತಿಯಲ್ಲಿ ಮಕ್ಕಳು ಬೀದಿಗೆ ಬೀಳ್ತಾ ಇದ್ದಾರೆ ಮತ್ತೆ ಹೆಣ್ಣು ತಾಳಿಗಳು ಇವತ್ತು ಕಿತ್ಕೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಇವತ್ತು ಹಾಗಾಗಿ ಇವತ್ತೇನು ಕೂಡಲೇ ಅಬಕಾರಿ ಇಲಾಖೆ ಇವತ್ತು ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ ಅಂತೇಳ್ಬಿಟ್ಟು ಇವತ್ತು ಪ್ರತಿ ಹಳ್ಳಿಗಳಲ್ಲಾಗ್ತಾಯಿದೆ ಮತ್ತು ಡಾಬಾಗಳಲ್ಲಿ ಆಗ್ತಾಯಿದೆ ಸಿ ಎಲ್ ಸವೆನ್ನು ಸಿ ಎಲ್ ಟೂಗಳನ್ನು ಪರವಾನಗಿಗಳನ್ನು ನಿಲ್ಲಿಸಬೇಕು ಅಕ್ರಮ ಮದ್ಯ ಮಾರಾಟನ ನಿಲ್ಲಿಸಬೇಕು ಅಂತೇಳ್ಬಿಟ್ಟು ಇವತ್ತೇನು ಅಬಕಾರಿ ಇಲಾಖೆಯ ಆಯುಕ್ತರಿಗೆ ಮನವಿಯನ್ನು ಕೊಟ್ಟಿದ್ದೀವಿ ಅವರು ಕೂಡಲೇ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ ನಾವು ಕ್ರಮ ಕೈಗೊಳ್ಳದೆ ಇದ್ದರೆ ಮುಂದಿನ ದಿನಗಳಲ್ಲಿ ಇವತ್ತೇನು ಹೆಣ್ಮಕ್ಳ ಜೊತೆಗೆ ಉಗ್ರ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ಅಬಕಾರಿ ಇಲಾಖೆಯ ಆಯುಕ್ತರಿಗೆ ಕೊಡ್ತಾ ಇದೀವಿ